ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ MANTRALAYA Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
ನಮಸ್ಕಾರ, ನಾನು ನಿಮ್ಮ ರಾಜೇಶ್ ನಟರಂಗ. ನಿಮಗೆ ರಾಯರ ಬಗ್ಗೆ, MANTRALAYAದ ಬಗ್ಗೆ ಮಾಹಿತಿ ಬೇಕು ಅಂತ ಹೇಳಿದ್ರೆ ನಮ್ಮ ಮಧುಸೂದನ್ ಅವರು ನಡೆಸಿಕೊಡುವಂಥ MANTRALAYA Yativara ಯೂಟ್ಯೂಬ್ ಚಾನಲ್ನ ದಯವಿಟ್ಟು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. MANTRALAYA Yativara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ಜೀ ಕನ್ನಡ ವಾಹಿನಿಯಲ್ಲಿ ಪ್ರತಿದಿನ ರಾತ್ರಿ ಒಂಬತ್ತು ಗಂಟೆಗೆ ಪ್ರಸಾರ ಆಗ್ತಾ ಇರುವಂತಹ ಶ್ರೀ ರಾಘವೇಂದ್ರ ಮಹಾತ್ಮೆ ಧಾರಾವಾಹಿಯ ಕಲಾವಿದರನ್ನ ನಿಮಗೆಲ್ಲ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಇವತ್ತಿನ ಸಂಚಿಕೆಯಲ್ಲಿ ರಾಘವೇಂದ್ರ ಸ್ವಾಮಿಗಳ ತಾಯಿಯ ಪಾತ್ರ ಅಂದರೆ ಗೋಪಿಕಾಂಬ ಪಾತ್ರವನ್ನು ಮಾಡಿರುವಂತಹ ಕಲಾವಿದೆಯ ಪರಿಚಯವನ್ನು ನಿಮಗೆಲ್ಲ ಮಾಡಿಕೊಡ್ತಾ ಇದ್ದೀನಿ. ಯಾರು ಮೊದಲನೇ ಸಲ ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋನ ಮರೆಯದೆ ಎಲ್ಲ ರಾಘವೇಂದ್ರ ಸ್ವಾಮಿಗಳ ಭಕ್ತರಿಗೂ ಶೇರ್ ಮಾಡಿ. ಹಾಗಾದರೆ ಗೋಪಿಕಾಂಬ ಪಾತ್ರವನ್ನು ಮಾಡಿರುವಂತಹ ಈ ಕಲಾವಿದೆ ಯಾರು, ಅವರ ಅನುಭವಗಳೇನು, ಬನ್ನಿ ಕೇಳೋಣ.
ಹರೇ ಶ್ರೀನಿವಾಸ. MANTRALAYA Yativara ಯೂಟ್ಯೂಬ್ ಚಾನಲಿನ ಪ್ರತಿಯೊಬ್ಬ ಪ್ರೇಕ್ಷಕರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಶ್ರೀಲತಾ, ಶ್ರೀಲತಾ ಬಾಗೇವಾಡಿ. ನಾನು ಮೂಲತಃ ಗದಗಿನ ನಿವಾಸಿಯಾಗಿದ್ದು, ಅಲ್ಲಿಂದ ಇವಾಗ ಬೆಂಗಳೂರಲ್ಲಿ ಇದ್ದು ಒಂದು ಹತ್ತು ವರ್ಷ ಆಯಿತು. ನಾನು ಈ ಶ್ರೀ ರಾಘವೇಂದ್ರ ಮಹಾತ್ಮೆ ಧಾರಾವಾಹಿಯಲ್ಲಿ ಗೋಪಿಕಾ ಎಂಬಂಥ ಒಂದು ಪಾತ್ರವನ್ನು ಮಾಡ್ತಾ ಇದ್ದೇನೆ. ರಾಯರ ತಾಯಿಯ ಪಾತ್ರ.
ಇದು ಒಂದು ದೊಡ್ಡ ಅಪಾರ್ಚುನಿಟಿ ನನಗೆ, ಒಂದು ದೊಡ್ಡ ರಾಯರ ಅನುಗ್ರಹ ಅಂತಲೇ ಹೇಳ್ಬೋದು. ರಾಯರ ನನ್ನ ಮೇಲಿಟ್ಟಿರುವಂಥ ಕರುಣೆ ಯಾವ ಜನ್ಮದಲ್ಲಿ ಮಾಡಿರೋ ಪುಣ್ಯನೋ ಗೊತ್ತಿಲ್ಲ, ಈ ಜನ್ಮದಲ್ಲಿ ಈ ಒಂದು ಸೀರಿಯಲಲ್ಲಿ ಗೋಪಿಕಾಂಬ ಪಾತ್ರ ಮಾಡೋದಕ್ಕೆ ನಂಗೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಸುಖಧಾರೆ ಸರ್ ಆಗಿರ್ಬೋದು, ನವೀನ್ ಕೃಷ್ಣ ಅವರಾಗಿರ್ಬೋದು, ನನಗೆ ತುಂಬ ಒಂದು ಒಳ್ಳೆಯ ಅಪಾರ್ಚುನಿಟಿ ಕೊಟ್ಟು ಒಂದು ಪ್ರತಿಭೆಯನ್ನು ವ್ಯಕ್ತಪಡಿಸೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಅವ್ರಿಗೆಲ್ಲರಿಗೂ thank you ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಮುಂಚೆ I T ಕಂಪ್ನಿಯಲ್ಲಿ ಒಂದು ಉದ್ಯಮಿಯಾಗಿ ಕೆಲಸ ಮಾಡ್ತಾಯಿದ್ದೆ, I T professional ಆಗಿ ಕೆಲಸ ಮಾಡ್ತಾಯಿದ್ದೆ. ಆಮೇಲೆ ರಾಘವೇಂದ್ರ ಮಹಾತ್ಮೆ ಸೀರಿಯಲಲ್ಲಿ ಒಂದು ಕ್ಯಾರೆಕ್ಟರ್ನ ಈ ಥರ ಹುಡುಕ್ತಾ ಇದ್ದಾರೆ, ಆಡಿಷನ್ ಇದೆ ಅಂತ ಗೊತ್ತಾದ ತಕ್ಷಣ ಆಡಿಷನ್ಗೆ ಹೋಗಿದ್ದೆ ನಾನು. ಆಡಿಷನಲ್ಲಿ ಸೆಲೆಕ್ಟ್ ಆಯಿತು ಕೂಡ. ಆದರೆ I T company ಬಿಟ್ಟು ಇದಕ್ಕೆ ಬರಬೇಕಾ ಅಥವಾ ಅದನ್ನೇ ಕಂಟಿನ್ಯೂ ಮಾಡಬೇಕಾ ಅನ್ನೋ ಒಂದು ಗೊಂದಲ ತುಂಬ ಇತ್ತು ನನಗೆ. ಆದರೆ ಇಂಥ ಅಪಾರ್ಚುನಿಟಿ, ರಾಯರ ತಾಯಿ ಆಗುವಂತಹ ಒಂದು ಅಪಾರ್ಚುನಿಟಿ ಯಾರಿಗೂ ಸಿಗೋದಿಲ್ಲ. ತುಂಬ ಒಂದು ಒಳ್ಳೆಯ ಅವಕಾಶ ಹಾಗೂ ಇಂಥ ಒಂದು ರೋಲ್ ಸಿಗೋದೇ ಒಂದು ಪುಣ್ಯದ ಕೆಲಸ ಇದು. ಇದು ಮಾಡ್ತಿರೋದೇ ಒಂದು ರಾಯರ ಸೇವೆ ಅನ್ನೋ ಥರ ಅನ್ನಿಸ್ತು. ಸೊ ಅದಕ್ಕೆ I T ಕಂಪ್ನಿನ ಬಿಟ್ಟು ಸೀರಿಯಲ್ ಮಾಡೋಣ ಅಂತ ಒಂದು ನಿರ್ಧಾರ ತಗೊಳ್ಳೋದಾಯಿತು. ಅದಕ್ಕೆ ಈ ಸೀರಿಯಲಲ್ಲಿ ಗೋಪಿಕಮ್ಮ ಪಾತ್ರವನ್ನು ಇವಾಗ ನಾನು ಮಾಡ್ತಾ ಇದ್ದೀನಿ. ಪ್ರೇಕ್ಷಕರು ಕೂಡ ಅಷ್ಟೇ ನನಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಲೈಕ್ ಆಗ್ತಾ ಇದೆ, ಪ್ರತಿಯೊಬ್ಬರು ನನಗೆ ತುಂಬ ಚೆನ್ನಾಗಿ ಬರ್ತಾ ಇದೆ ನಿಮ್ಮ ಪಾತ್ರಗಳು, ನಿಮ್ಮ ಆ್ಯಕ್ಷನ್ಸ್ ಆಗಿರ್ಬೋದು, ನಿಮ್ಮ ರಿಯಾಕ್ಷನ್ಸ್ ಆಗಿರ್ಬೋದು, ನೀವು ಕೊಡುವಂಥ ಎಕ್ಸ್ಪ್ರೆಷನ್ಸು, ಡೈಲಾಗ್ಸು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಇದೇ ಥರ ಪ್ರೀತಿ ಪ್ರತಿಯೊಬ್ಬರು ವೀಕ್ಷಕರಿಂದ ನಂಗೆ ಬರ್ತಾ ಇರೋದು ನನಗೆ ತುಂಬಾ ಖುಷಿ ಕೊಡ್ತಾ ಇದೆ. Thank you so much. ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ ಹೀಗೆ ನನ್ನ ಮೇಲೆ ಸದಾ ಇರಲಿ. ಹೀಗೆ ನಾನು ಒಳ್ಳೆಯ ಅಭಿನಯನ ಇನ್ನೂ ಜಾಸ್ತಿ ಚೆನ್ನಾಗಿ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ, ನಿಮ್ಮ ಮನಸ್ಸನ್ನ ಗೆಲ್ಲೋದಕ್ಕೆ ಪ್ರಯತ್ನ ಪಡ್ತೀನಿ.
ಶ್ರೀಲತಾ ಅವರೇ, ನಿಮಗೆ ಈ ಶ್ರೀ ರಾಘವೇಂದ್ರ ಮಹಾತ್ಮೆ ಧಾರಾವಾಹಿಯಲ್ಲಿ ಯಾವ ದೃಶ್ಯ ನಿಮ್ಮನ್ನ ಹೆಚ್ಚು ಭಾವನಾತ್ಮಕವಾಗಿ ಮಾಡಿದಂಥ ಒಂದಷ್ಟು ದೃಶ್ಯಗಳೇನಾದ್ರು ಇದ್ರೆ ಅದನ್ನ ನಮ್ಮ ವೀಕ್ಷಕರ ಜೊತೆ ಶೇರ್ ಮಾಡ್ಕೋಬೋದಾ?
ರಾಯರ ಹುಟ್ಟು ಸಮಯ ಅಂದರೆ ಹೆರಿಗೆ ಸಮಯದಲ್ಲಿ ಆಗಿರುವಂತಹ ಕೆಲವೊಂದು ಶೂಟ್ ಟೈಮಲ್ಲಿ ನನಗೆ ತುಂಬ ಅದು ಮನಸ್ಸಿಗೆ ಬಂದಿರುವಂತಹ ಒಂದು ದೃಶ್ಯ ಆ್ಯಕ್ಚುಲಿ. ಆ ದೃಶ್ಯದಲ್ಲಿ ಬರೀ ಹೆರಿಗೆ ನೋವು ಮಾತ್ರ ಅಲ್ಲ, ಒಂದು ಹೆಣ್ಣಿಗೆ ಎಷ್ಟು ನೋವನ್ನು ಅನುಭವಿಸ್ತಾಳೆ, ಆಮೇಲೆ ಆ ನೋವು ಮಾತ್ರ ಅಲ್ಲ, ಆ ನೋವು ಜೊತೆ ಅವಳಿಗಾಗುವಂಥ ಆನಂದ ಕೂಡ ಅದು ಎಷ್ಟು ಖುಷಿ ಕೊಡುತ್ತೆ. ಜೊತೆಗೆ ಮಗಳಿಗೆ ಮಕ್ಕಳಾಗಿಲ್ಲ ಅಂಥದ್ರಲ್ಲಿ ಗುರುಗಳು ತಾಯಿಗೆ ಅನುಗ್ರಹ ಮಾಡಿ ತಾಯಿಗೆ ಮಕ್ಕಳಾಗೋ ಥರ ಮಾಡಿಬಿಟ್ಟಿದ್ದಾರೆ. ಆ ನೋವು ಕೂಡ ಗೋಪಿಕಾಂಬೆಗಿತ್ತು. ಜೊತೆಗೆ ಮಕ್ಕಳು, ಅಳಿಯಂದ್ರು, ಸೀತಾಬಾಯಿಯವರು ಎಲ್ಲರ ಜೊತೆಗಿದ್ರೂ ಕೂಡ ಗಂಡನನ್ನು ಎಷ್ಟು ಅವಳು ಹತ್ತಿರ ಇದ್ದರೂ ಇರಬೇಕು ಅನ್ನುವಂತಹ ಒಂದು ಆಸೆಯಲ್ಲಿ ಅವಳಿದ್ಲು. ಜೊತೆ ಗಂಡ ಇದ್ದರೆ ಧೈರ್ಯ ಅನ್ನೋ ಥರ ಒಂದು ನಂಬಿಕೆಯಲ್ಲಿ ಅವಳಿದ್ಲು. ಇದು ಈ ದೃಶ್ಯ ಎಲ್ಲ ನೋಡಿದಾಗ ತುಂಬಾ ಮನಸ್ಸಿಗೆ ತುಂಬ ಮನಸ್ಸಿಗೆ ಹತ್ತು. ಆ್ಯಕ್ಚುಲಿ ಇದು ಇದು ಒಳ್ಳೆಯ ಒಂದು ಸೊಸೈಟಿಯಲ್ಲಿ ಕೂಡ ಅಷ್ಟೇ, ನಾವು ಒಂದು ತಾಯಿಗೆ ಎಷ್ಟು ಗೌರವ ಕೊಡಬೇಕು ಅನ್ನೋದನ್ನು ತೋರಿಸ್ಕೊಡುತ್ತೆ. ಎಷ್ಟು ನೋವು ಅನುಭವಿಸಿರ್ತಾಳೆ ಒಂದು ಹೆಣ್ಣು, ಇಷ್ಟು ನೋವು ಅನುಭವಿಸಿ ಒಂದು ಮಗುನ ಜನ್ಮ ಕೊಟ್ಟು ಮಗುನ ಬೆಳೆಸಿ ಒಂದು ಒಳ್ಳೆಯ ಸ್ಥಾನಮಾನದಲ್ಲಿ ಇಡ್ತಾರೆ ಅಂದರೆ ತಾಯಿಗೆ ಕೊಡಬೇಕಾದಂಥ ಗೌರವ ಏನು, ಎಷ್ಟು ನೋವು ಇರುತ್ತೆ ಅನ್ನೋದನ್ನು ತೋರಿಸ್ಕೊಡುತ್ತೆ ಆ ದೃಶ್ಯ. ಅದು ತುಂಬಾ ಮನಸ್ಸಿಗೆ ನನಗೆ ಹಿಡಿಸಿರುವಂಥದ್ದು.
ಈ ವಯಸ್ಸಿನಲ್ಲಿ ರಾಯರು ಮಾಡ್ತಾ ಇರುವಂತಹ ತುಂಟತನಗಳ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಹಾಗೇನೆ ಕೆಲವೊಂದು ಘಟನೆಗಳು ಒಂದು ಪವಾಡ ಅಂತ ಅಂದರೆ ರಾಘವೇಂದ್ರ ಸ್ವಾಮಿಗಳು ಚಿಕ್ಕವರಾಗಿದ್ದಾಗಲೇ ಆ ಪವಾಡಗಳನ್ನು ಮಾಡ್ತಾ ಇದ್ರು ಅನ್ನೋದು ದೃಶ್ಯಗಳು ನೋಡ್ತಾ ಇದ್ದೀವಿ, ವೀಕ್ಷಕರೆಲ್ಲ ನೋಡ್ತಾ ಇದ್ದಾರೆ. ಈ ಪಾತ್ರಗಳನ್ನು ಅಭಿನಯಿಸುವಾಗ ನಿಮ್ಗೆ ಏನನ್ಸುತ್ತೆ ಅಂದರೆ ಅವರ ತುಂಟತನ ಮತ್ತು ಆ ಪವಾಡಗಳನ್ನು ನೋಡಿದಾಗ?
ಗೋಪಿಕಾಂಬ ಅವರಿಗೆ ಅವ್ರ ಮಗ ತುಂಟತನ ಮಾಡೋದು ಕೋಪ ಅನ್ನೋದಕ್ಕಿಂತ ಹೆಚ್ಚಾಗಿ ಪ್ರೀತಿ ಇದೆ. ಅವರ ತುಂಟತನದ ಹಿಂದೆ ಯಾವುದೇ ಕೆಟ್ಟ ಉದ್ದೇಶಗಳಿರುವುದಿಲ್ಲ, ಅಥವಾ ತುಂಟತನ ಮಾಡೋದಕ್ಕೆ ಒಂದು ಒಳ್ಳೆಯ ಒಂದು ಏನೋ ಯೋಚನೆಯಿಂದನೇ ಮಾಡಿರ್ತಾರೆ ಅನ್ನೋದು ಗೋಪಿಕಾಂಬೆ ಅವ್ರಿಗೆ ಗೊತ್ತಿರುತ್ತೆ ಯಾವಾಗ್ಲೂ. ಹಾಗೆ ಅವರು ಕೂಡ, ರಾಯರು ಕೂಡ ಪ್ರತಿಯೊಂದು ಪವಾಡದಲ್ಲೂ ಅವರು ಶಕ್ತಿ ಮೀರಿ ತಮ್ಗೇನು ಸಹಾಯ ಮಾಡೋಕ್ಕಾಗುತ್ತೋ ಅದನ್ನೆಲ್ಲನೂ ಮಾಡ್ತಾ ಇರ್ತಾರೆ. ಅದು ಗೋಪಿಕಾಂಬೆಗೆ ಸ್ವಲ್ಪ ಗಾಬರಿನೂ ಕೊಡುತ್ತೆ, ಆವಾಗವಾಗ ಶಾಕ್ ಥರ ಆಗುತ್ತೆ, ಏನು ಈ ಥರ ತುಂಟತನ ಈ ವಯಸ್ಸಲ್ಲಿ ಇಷ್ಟೊಂದು ವಯಸ್ಸಿಗೂ ಮೀರಿ ಮಾಡ್ತಿದ್ದಾರೆ ಅನ್ನುವಂಥ ಕೆಲವೊಂದು ಅನುಮಾನಗಳು, ಕೆಲವೊಂದು ಗಾಬರಿ ಸನ್ನಿವೇಶಗಳೆಲ್ಲ ಇದೆ. ಹಾಗೆ ಎಷ್ಟೇ ಆದರೂ ತಾಯಿ ತನ್ನ ಮಗನ ಪ್ರೀತಿ ಮಾಡೋ ಥರ ಎಷ್ಟೇ ತುಂಟತನ ಮಾಡಿದ್ರೂ ರಾಯರ ಮೇಲಿನ ಪ್ರೀತಿ ಇನ್ನೂ ಜಾಸ್ತಿನೇ ಆಗ್ತಾ ಇರುತ್ತೆ ಹೊರತು ಕಡಿಮೆ ಅಂತೂ ಆಗೋದಿಲ್ಲ. ಸ್ವಲ್ಪ ಎಲ್ಲ ತಾಯಿಗೂ ಕೋಪ ಬರೋ ಥರ ಸ್ವಲ್ಪ ಕೋಪ ಬರುತ್ತೆ, ಸ್ವಲ್ಪ ಪ್ರೀತಿ ಬರುತ್ತೆ. ಹಾಗೆ ರಾಯರು ನೋಡಿದಾಗ ಖುಷಿ ಆಗುತ್ತೆ, ಭಕ್ತಿ ಗೌರವ ಭಾವನೆ ಕೂಡ ಗೋಪಿಕಾಂಬೆ ಅವರಿಗಿದೆ.
ಮತ್ತೆ ಇನ್ನೊಂದು ಕಡೆ ಸೀತಕ್ಕನ ಪಾತ್ರ, ಆ ಪಾತ್ರದಲ್ಲಿ ಸೀತಕ್ಕ ರಾಯರನ್ನ ಕೆಲವು ಸಲ ಬೈಯೋದಿರ್ಬೋದು, ಆಮೇಲೆ ಬೈತಾನೆ ಪ್ರೀತಿಸೋದಿರ್ಬೋದು. ಈ ದೃಶ್ಯಗಳನ್ನ ಅಭಿನಯಿಸುವಾಗ ಸೀತಕ್ಕನ ಪ್ರೀತಿ ಬಗ್ಗೆ ನಿಮ್ಗೇನನ್ಸುತ್ತೆ?
ಸೀತಕ್ಕ ಮನೆಯಲ್ಲಿ ಹಿರಿಯರು ನಮಗೆ, ಹಿರಿಯರಂದಮೇಲೆ ಬೈತಾರೆ, ಪ್ರೀತಿ ಮಾಡ್ತಾರೆ, ಒಳ್ಳೆಯ ಮಾರ್ಗ ತೋರಿಸ್ತಾರೆ. ಅದೇ ಥರ ಸೀತಕ್ಕನೂ ಕೂಡ ಹೊರಗಿನಿಂದ ಎಷ್ಟೇ ಒರಟು ಅನ್ಸಿದ್ರು ಕೂಡ ಒಳಗಡೆಯಿಂದ ತುಂಬಾ ಸಾಫ್ಟು ನಮ್ಮ ಸೀತಕ್ಕ. ಪ್ರತಿಯೊಂದು ಮಾತಿನಲ್ಲೂ ಕೂಡ ಒಂದು ಕಾಳಜಿ, ಒಂದು ಪ್ರೀತಿ ಅವರಲ್ಲಿ ಇದ್ದೇ ಇರುತ್ತೆ, ಬೈಯೋದ್ರಲ್ಲೂ ಒಂದು ಕಾಳಜಿ ಇರುತ್ತೆ. ಸೊ ಸೀತಕ್ಕ ರಾಯರಿಗಾಗಿರ್ಬೋದು, ನನಗಾಗಿರ್ಬೋದು, ತಿಮ್ಮಣ್ಣ ಭಟ್ರಿಗಾಗಿರ್ಬೋದು, ಮಾಧವನಿಗಾಗಿರ್ಬೋದು, ಬೇಕು ಅಂತ ಯಾವತ್ತೂ ಬೈಯೋದಾಗಲಿ ಅಥವಾ ಏನೋ ಹರ್ಟ್ ಮಾಡಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಯಾವತ್ತೂ ಅವ್ರು ಮಾತಾಡಿರಲ್ಲ. ಅವರ ಮನೋ ಮನಸ್ಥಿತಿ ಆ ಥರ ಅವ್ರನ್ನ ಮಾತಾಡಿಸ್ತಾ ಇರುತ್ತೆ. ಒಳಗಡೆಯಿಂದ ಎಲ್ಲಿ ಬೇರೆಯವ್ರನ್ನ ಕಳ್ಕೊಂಡ್ಬಿಡ್ತೀನೋ, ತುಂಬ ಹಚ್ಕೊಂಡ್ರೆ ಬೇರೆಯವ್ರನ್ನ ಕಳ್ಕೊಂಡ್ಬಿಡ್ತೀನೋ ಅನ್ನುವಂಥ ಒಂದು ಭಯದಿಂದ ಆ ಥರ ಮಾಡ್ತಾರೆ ಹೊರತು ಮನಸ್ಸಿಗೆ ನೋವಾಗುವಂತಹ ಮನೋಭಾವದಿಂದ ಯಾವತ್ತೂ ಅವರು ಮಾಡೋದಿಲ್ಲ.
ಮತ್ತೆ ಸಾಕಷ್ಟು ವೀಕ್ಷಕರು ನನಗೆ ಫೋನ್ ಮಾಡಿ ಹೇಳೋದೇನು ಅಂತಂದರೆ, ಸರ್ ಕುಟುಂಬ ಅಂತಂದರೆ ಅಣ್ಣ ತಮ್ಮ ಅಕ್ಕ ತಂಗಿ ಅಂದರೆ ಏನು ಅಂತ ಮರ್ತೋಗ್ತಾ ಇರುವಂಥ ಈ ಕಾಲದಲ್ಲಿ ಶ್ರೀ ರಾಘವೇಂದ್ರ ಮಹಾತ್ಮೆ ಧಾರಾವಾಹಿಯಲ್ಲಿ ರಾಯರಿರ್ಬೋದು, ರಾಯರ ತಂದೆ ತಾಯಿ ಇರ್ಬೋದು, ಸೀತಕ್ಕನ ಪಾತ್ರ ಇರ್ಬೋದು, ಈ ಎಲ್ಲ ಅಂದರೆ ಆ ಮನೆಯಲ್ಲಿ ಆ ಪ್ರೀತಿ ವಾತ್ಸಲ್ಯಗಳು ಇವನ್ನೆಲ್ಲ ನೋಡಿದಾಗ ನಾವು ಇದನ್ನೆಲ್ಲ ಕಳ್ಕೊಂಡು ಬಿಡ್ತಿದೀವ ಅಂತ ಅನ್ಸುತ್ತೆ. ಎಷ್ಟು ಚೆನ್ನಾಗಿ ಧಾರಾವಾಹಿಯಲ್ಲಿ ನಿರ್ದೇಶಕರು ತೋರಿಸ್ತಾ ಇದ್ದಾರೆ, ಜೊತೆಗೆ ಪಾತ್ರಧಾರಿಗಳು ಕೂಡ ಎಷ್ಟು ಚೆನ್ನಾಗಿ ಅಭಿನಯಿಸ್ತಾ ಇದ್ದಾರೆ. ನಾವು ನಮಗೆ ಆ ದಿನಗಳು ಮತ್ತೆ ಬರುತ್ತಾ ಅಂತ ಅನ್ಸುತ್ತೆ ಸರ್. ನಿಜವಾಗ್ಲೂ ಆ ದೃಶ್ಯಗಳನ್ನು ನೋಡ್ತಾ ಇದ್ರೆ ಕಣ್ಣಲ್ಲಿ ನೀರು ಬರುತ್ತೆ ಅಂತಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಖಂಡಿತ ಸರ್, ಇವಾಗಿರೋ ಟ್ರೆಂಡಲ್ಲಿ ಬರೀ ಗಂಡ ಹೆಂಡತಿ ಮಕ್ಕಳು ಅಷ್ಟೇ ಇರುವಂತಹ ಒಂದು ಟ್ರೆಂಡಲ್ಲಿ ಮುಂಚೆ ತುಂಬಿದ ಕುಟುಂಬ, ಅಜ್ಜಿ ಅಜ್ಜ ಅಣ್ಣ ತಂಗಿ ಒಂದು ಹದಿನೈದು ಜನ ಇಪ್ಪತ್ತು ಜನ ಒಂದೊಂದು ಮನೇಲಿ ಇರ್ತಾಯಿದ್ರು. ನಮ್ಮ ಮನೇನೂ ಹಾಗೇ ಇತ್ತು, ತುಂಬಿದ ಕುಟುಂಬ ನಮ್ಮದು ಕೂಡ. ಅದೇ ರೀತಿ ನಾವು ಬೆಳೆದು ಬಂದಿರೋದು. ಹೀಗಾಗಿ ಅದು ಆ ಆ ಖುಷಿನೇ ಬೇರೆ. ಆ ಒಂದು ಕಾನ್ಫಿಡೆನ್ಸ್, ಮಕ್ಕಳಿಗೆ ಬರುವಂಥ ಕಾನ್ಫಿಡೆನ್ಸ್ ಆಗಿರ್ಬೋದು, ತುಂಬಿದ ಕುಟುಂಬದಲ್ಲಿ ಹಂಚ್ಕೊಂಡು ಕೆಲಸ ಮಾಡುವಂಥ ಬುದ್ಧಿ ಆಗಿರ್ಬೋದು, ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳೋದಾಗಿರ್ಬೋದು, ಬಿಟ್ಕೊಡೋದಾಗಿರ್ಬೋದು, ನೋವುಗಳನ್ನು ಹಂಚ್ಕೊಳ್ಳೋದು, ಖುಷಿಯನ್ನು ಹಂಚ್ಕೊಳ್ಳೋದು, ಆ ಥರ ಒಂದು ಕುಟುಂಬ ಇವಾಗಿಲ್ಲ. ಅಟ್ಲೀಸ್ಟ್ ಧಾರಾವಾಹಿ ಮುಖಾಂತರ ಜನರು ಅದನ್ನು ನೋಡಿ ಖುಷಿ ಪಡ್ತಾ ಇರೋದು ತುಂಬಾ ಖುಷಿ ಅನ್ನಿಸ್ತಾ ಇದೆ. ಅಂಥ ಒಂದು ಅಪಾರ್ಚುನಿಟಿ ಕೊಟ್ಟಿದ್ದಾರೆ ಜೀ ಕನ್ನಡದವರು ಕೂಡ. ಹಾಗೆ ನಮ್ಮ ಸುಖಧಾರೆ ಸರ್ ಆಗಿರ್ಬೋದು, ನವೀನ್ ಕೃಷ್ಣ ಸರ್ ಅವರ ಡೈರೆಕ್ಷನ್ ಆಗಿರ್ಬೋದು, ಅದೇ ಥರ ಒಂದು ಒಳ್ಳೆ ಕಥೆನ ತೊಗೊಂಡು ಹೋಗ್ತಾ ಇದ್ದಾರೆ. ಅದರಲ್ಲಿ ನಾವು ಒಂದು ತುಂಬಿದ ಕುಟುಂಬ ಅಂತ ಹೇಳ್ಕೊಳ್ಳೋಕೆ ತುಂಬ ಖುಷಿ ಆಗುತ್ತೆ. MANTRALAYA Yativara ಯೂಟ್ಯೂಬ್ ಚಾನಲಿನ ಪ್ರತಿಯೊಬ್ಬ ಪ್ರೇಕ್ಷಕರಿಗೂ ನಾನು ಕೇಳ್ಕೊಳ್ಳೋದೇನು ಅಂದರೆ, ಪ್ರತಿನಿತ್ಯ ಜೀ ಕನ್ನಡ ವಾಹಿನಿಯಲ್ಲಿ ರಾತ್ರಿ ಒಂಬತ್ತು ಗಂಟೆಗೆ ಪ್ರಸಾರವಾಗುತ್ತಿರುವ ಶ್ರೀ ರಾಘವೇಂದ್ರ ಮಹಾತ್ಮೆ ಸೀರಿಯಲ್ನ ಎಲ್ಲರೂ ನೋಡಿ. ಇನ್ನು ಮುಂದೆ ಹೆಚ್ಚು ಹೆಚ್ಚಾಗಿ ಪವಾಡ, ರಾಯರ ಪವಾಡಗಳು, ನಿಮಗೆ ತಿಳಿದೇ ಇರುವಂತಹ ಎಷ್ಟೊಂದು ವಿಷಯಗಳನ್ನು ಈ ಸೀರಿಯಲ್ ಮುಖಾಂತರ ನಾವು ತೋರಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಮತ್ತೊಮ್ಮೆ MANTRALAYA Yativara ಯೂಟ್ಯೂಬ್ ಚಾನಲಿಂದ ಪ್ರತಿಯೊಬ್ಬ ಪ್ರೇಕ್ಷಕರಿಗೂ ನನ್ನ ನಮಸ್ಕಾರಗಳು.
Dim dum da na da dim da na dim. Sa re ga ma ma ga re ga ma pa da ni sa ni da ni da da ni da sa ni da ni sa re ga re sa ni re sa ni da ni sa ni da ma ma ga re sa ni re sa dim dum da na da dim dum da na dim dum da na dim dum da na na.